ಗೊತ್ತೈತಿ ಏನು ಅಂತ. ಅವ್ನು ಶಿಸ್ತು ಬಿಟ್ಟು ಹೋಗಲ್ಲ. ಏನಂದ್ರೆ ನ್ಯಾಯಕ್ಕಾಗಿ ದೇವರೇ ಬಂದು ನನ್ನ ಉಪವಾಸ ಚೆಕ್ ಮಾಡಿದ್ದಾನೆ. ಇಂಟರ್ಸಿಟಿ ರೈಲ್ ನಿಲ್ಸಿದ್ದೀನಿ, ನೀರು ನಿಂತ್ಕೊಂಡು ಹೊಡಿಸಿದ್ದೀವಿ. ಗುಂಡ್ಲುಪೇಟೆಗೆ MLA ಯಾವಾಗಲೂ ಬೇಲ್ ಆಗ್ತದೆ, ಸೋಲಿನ ಸರ್ದಾರ ಐತಿ. ಜನಗಳಿಗಾಗಿ ಸತ್ತರೆ ಏನೂ ಆಗಲ್ಲ. ಮನೆ ಬಿಟ್ಟು ಸಾಯೋದು ಒಳ್ಳೇದು ಮಾಡಿ ಸಾಯ್ಬೇಕು.
ಬಂದೆ ಬಂದೆ.
ನೀರು ಬಂದ್ರೆ ಎದ್ದೋಗೋದು ಸರ್, ಅದ್ರ ನನ್ನ ಜೀವ ಇಲ್ಲೇ ಸಾಯಿ.
ಬಂದೆ ಬಂದೆ, ತಾಲೂಕು ಆಫೀಸ್ ಬಂದೆ ಬಂದೆ.
ನಾವು ಸಾಯಕ್ಕೂ ತಯಾರು.
ರಾಜಣ್ಣ ಅಂತಲೇ ಸಾಯಕ್ಕೂ ಅದೆಲ್ಲ ಹಾಕೋಣ.
ರಾಜ್ಕುಮಾರ್ ಅಂತ, ರಾಜ್ಕುಮಾರ್ ಸಾಹೇಬ್. ಇವತ್ತಿನಲ್ಲಿ ನಾವು 64 ವರ್ಷ ಜೈಲಾಗೆಲ್ಲ ಹಾಕಿದ್ದಾರೆ ಸರ್. ನಿಮ್ಮ ಡಿಪಾರ್ಟ್ಮೆಂಟ್ ಕಟಾರಿ ಕಾಲ್ದಾರ ಸರ್. ನಾವು ಆಫೀಸರ್ಗಳು, ಅಧಿಕಾರಿಗಳು ಪೊಲೀಸ್ ಸ್ಟೇಷನ್ ಇದ್ರು ಅವರು ಕೇಳಕ್ ಧೈರ್ಯ ಇಲ್ದಲೆ ಸುಮ್ಮನದರೆ. ಧೂಳಿನ ಮಯ ಐತಿ, ತಿಂಗಳಾತು ಇದು ಧೂಳು ಹಂಗೇ ನೀರು ಹೊಡಿತೀವಿ ಅಂತ ಸುಳ್ಳು ಹೇಳ್ತಾರೆ. ಅದಕ್ಕೋಸ್ಕರ ನಡು ರೋಡ್ನೇ ಮಲಗಿದ್ದೀನಿ. ದಯವಿಟ್ಟು ನೀರು ಬಂದ ಕೂಡ ಎದ್ದೋಗಿ, ಇದು ಸದಾ ನೀರು ಹೊಡಿಬೇಕು. ನಮ್ಮ ಹಳ್ಳಿಯಾಗೆಲ್ಲ ನೀರು ಹೊಡಿತಾರೆ, ಇಲ್ಲಿ ಯಾಕೆ ಹೊಡಿಯಲ್ಲ? ದಯವಿಟ್ಟು ಇದನ್ನ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ನೀರು ತಂದು ಜನಗಳನ್ನ ಹೃದಯಪೂರ್ವಕವಾಗಿ ಬಿಡ್ಬೇಕು ಅವ್ರನ್ನ. ಅಪ್ಪು ಸತ್ತಂಗೆ ಸತ್ತೋದಾರ ಮತ್ತೆ ಜನಗಳು. ದಯವಿಟ್ಟು ಇಷ್ಟು ಹೇಳ್ತಾ, ನೀವು ನೀರು ತತ್ತೀರಿ ಅಂತ, ನೀವು ನೀರು ತರೋವರೆಗೂ ಎದ್ದೋಗಲ್ಲ. ಇನ್ನು 5 ದಿವಸ ಆಗಲಿ ನಾನು ಹಿಂಗೆ ಇರ್ತೀನಿ. ನೀರು ಬಂದ ತಕ್ಷಣ ಎದ್ದೋಗ್ತೀನಿ. ಕಾಯಂ ನೀರು ಹೊಡಿಬೇಕು. ಇದು ನಾವು ಹುಟ್ಟಿದೀವಿ, 2 ದಿನ ಇದ್ದು ಸಾಯಕ್ಕೆ ಒಳ್ಳೇದಾಗಿ ಸಾಯಲಿ. ಇವ್ರು ಕಾಂಟ್ರಾಕ್ಟ್ ಇಟ್ಕೊಂಡಿವಿ, ನೀರು ಹೊಡಿತೀವಿ ಅಂತ ಎಲ್ಲೇ ಅಂತ ಕೊಡದು ಹೋಗ್ಬಿಟ್ರೆ ಕೋರ್ಟು, ಆಫೀಸ್ಗಳು, ಯಾವ್ಯಾವ ಅಧಿಕಾರಿಗಳು ಆಫೀಸೆಲ್ಲ ಇವರು ನೋಡಂಗಿಲ್ವಲ್ಲ, ಅವ್ರ ಧೂಳು ಕೋರ್ಟೆಲ್ಲ ತುಂಬ ಇದ್ದಾವೆ. ಇಷ್ಟು ಹೇಳ್ತಾ ನೀವು ನೀರು ಹೊಡಿತೀರಿ ಅಂತ ಕಾಯ್ತೀವಿ. ಅಧಿಕಾರಿಗಳು ಬಂದರೆ ಹೊಡೆಸ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಸೈಡ್ನೇ ಮಲಗಿದ್ದೀನಿ ಉಪವಾಸದಾಗೆ. ಇನ್ನು 5 ದಿವಸ ಆಗಲಿ ಎದ್ದಾಳಲ್ಲ ನೀರು ಬರೋವರೆಗೆ. ಭಾರತ್ ಮಾತಾ ಕಿ ಜೈ, ಜೈ ಕರ್ನಾಟಕ ಮಾತೆ, ಜೈ ಭೂಮಾತಾ ಕಿ.